ಭಾರತದ ಕಾನೂನು ಪಿತಾಮಹ ಮಹಾನಾದಂತಹ ಡಾಕ್ಟರ್ BR Ambedkar ಅವರ ಒಂದು ಮೂರ್ತಿಯನ್ನು ರಾತ್ರೋರಾತ್ರಿ ತೆಗೆದಿರುವಂಥ ಒಂದು ವಿಚಾರದಲ್ಲಿ ನಾನು ಈ ಕ್ಷೇತ್ರದ ಒಂದು ಶಾಸಕರಾದಂತಹ, ಒಂದು ಸಚಿವರಾದಂತಹ ಸುಧಾಕರ್ ರೆಡ್ಡಿಯವರ ಅಪ್ಪಟ ಅಭಿಮಾನಿಯಾಗಿ ಒಂದು 20 ವರ್ಷಗಳ ಕಾಲ ನಾನು ಕೆಲಸ ಮಾಡಿದ್ದೀನಿ. ಅವರು ಅಭಿವೃದ್ಧಿ ಹರಿಕಾರರು, ಸಮಾನತೆಯನ್ನು ಹೊಂದಿರೋರು ಅಂತ ನಾನು ಭಾವಿಸಿ ಅವರ ರಾಜಕೀಯ ಪಕ್ಷದಲ್ಲಿ ತೊಡಗಿಸ್ಕೊಂಡು ನನ್ನ ಶಕ್ತಿಗೆ ಮೀರಿ ನಾನು ದುಡಿದು ಪ್ರತಿಯೊಂದು ಇದರಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೀನಿ. ಇವತ್ತು ಈ ಪ್ರಪಂಚಕ್ಕೆಲ್ಲ ಒಂದು ಸಮಾನತೆಯನ್ನು ಸಾರಿರುವಂಥ ಒಂದು ಮಹಾನ್ ಮೂರ್ತಿಯಾದಂಥ ಒಂದು ಡಾಕ್ಟರ್ BR Ambedkar ಅವರ ಒಂದು ಮೂರ್ತಿಯನ್ನು ಕೆಡವಿದ್ದಾರೆ. ಇದರಿಂದ ಇದರ ಒಂದು ಹಿಂದಿನ ಕೈವಾಡ ಅವರಲ್ಲಿದೆ ಅಂತ ಗೊತ್ತಾದ್ರೆ ಇವತ್ತಿಂದ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೀನಿ, ನನ್ನ ಕಾಲೋನಿಯಲ್ಲಾಗಿರ್ಬೋದು, ನನ್ನ ಫ್ಯಾಮಿಲಿಯಲ್ಲಾಗಿರ್ಬೋದು, ಒಂದು ಓಟು ಕೂಡ ನಾವು ಯಾವತ್ತಿಗೂ ಕೂಡ ನಿಮ್ಗೆ ಹಾಕೋದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ದಲಿತ ವಿರೋಧಿ, ದಲಿತ ವಿರೋಧಿ, ಅವರ ಬುದ್ಧಿ ದಲಿತ ವಿರೋಧಿ ಬುದ್ಧಿ ಇದೆ ಅಂತ ಎಲ್ಲರೂ ನಮ್ಮ ಹಿರಿಯರೆಲ್ಲರೂ ಹೇಳ್ತಾ ಇದ್ರು ಕೂಡ ನಾನು ಯಾವುದನ್ನು ಪರಿಗಣಿಸ್ತೀರಾ. ಇವತ್ತು ನಿಮ್ಮ ಜೊತೆ 15-20 ವರ್ಷಗಳ ಕಾಲ ನಿಮ್ಮ ದಾರಿಯಲ್ಲಿ ನಾನು ನಡೆದಿದ್ದೀನಿ. ಆದ್ರೆ ಇವತ್ತು ಇಡೀ ಪ್ರಪಂಚಕ್ಕೆ ಒಂದು ಕರಾಳ ದಿನ. ಡಾಕ್ಟರ್ BR Ambedkar ಅವರ ಒಂದು ಮೂರ್ತಿಯನ್ನು ತೆಗೆದಿರುವುದು ಇದು ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ಕ್ಷೇತ್ರದಲ್ಲಿ. ಅಂದ್ರೆ ಇದರ ಹಿಂದಿನ ಒಂದು ಉದ್ದೇಶ ಆದ್ರೂ ಏನು? ಇದು ದಲಿತ ವಿರೋಧಿ, ದಲಿತ ವಿರೋಧಿ ನೀತಿ ಅಲ್ವಾ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಇದರ ಬಗ್ಗೆ ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಟ್ಟು ಆ ಒಂದು ಶಿಲಾಮೂರ್ತಿಯನ್ನು, ಆ ಮಹಾನ್ ಭಾವನಾದಂಥ ಒಂದು ಅಂಬೇಡ್ಕರ್ ಒಂದು ಪ್ರತಿಮೆಯನ್ನು ಯಾವ ಜಾಗದಲ್ಲಿ ಇಟ್ಟಿದ್ರು ಅದೇ ಜಾಗದಲ್ಲಿ ಮರುಸ್ಥಾಪನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.